ಏನು ಮುದ್ದಾಗಿಹನು ayodhye balaka rama, ಏನು ಮುದ್ದಾಗಿಹನು ayodhye balaka rama, ಇದುವರೆಗೂ ಎಲ್ಲೂ ನಾವು ನೋಡೇ ಇರದ ಬಾಲಕರಾಮ, ಇದುವರೆಗೂ ಎಲ್ಲೂ ನಾವು ನೋಡೇ ಇರದ ಬಾಲಕರಾಮ, ಏನು ಮುದ್ದಾಗಿಹನು ayodhye balaka rama. ಹೊಳೆಯುವ ಕಂಗಳು ತೀಡಿದ ಹುಬ್ಬುಗಳು, ಹೊಳೆಯುವ ಕಂಗಳು ತೀಡಿದ ಹುಬ್ಬುಗಳು, ಮಾಟವಾದ ಮೂಗು ಉಬ್ಬಿದ ಕೆನ್ನೆಗಳು, ಮಾಟವಾದ ಮೂಗು ಉಬ್ಬಿದ ಕೆನ್ನೆಗಳು, ನಗು ನಗುತ್ತಾ ನಿಂತಿಹನು ಮುದ್ದಾದ ಬಾಲಕರಾಮ, ನಗು ನಗುತ್ತಾ ನಿಂತಿಹನು ಮುದ್ದಾದ ಬಾಲಕರಾಮ. ಏನು ಮುದ್ದಾಗಿಹನು ayodhye balaka rama. ಹಣೆಯ ಮೇಲೆ ಹೊಳೆವ ನಾಮ ಮೋಡಿ ಮಾಡ ಮುಂಗುರುಳು, ಹಿಡಿದು ಮುದ್ದಾಡುವಂತ ಹಸನಾದ ಪುಟ್ಟಗಲ್ಲ. ಹಣೆಯ ಮೇಲೆ ಹೊಳೆವ ನಾಮ ಮೋಡಿ ಮಾಡ ಮುಂಗುರುಳು, ಹಿಡಿದು ಮುದ್ದಾಡುವಂತ ಹಸನಾದ ಪುಟ್ಟಗಲ್ಲ. ನಿನ್ನ ಮುಗ್ಧ ನಗುವೆ ಸಾಕು ಭಕ್ತರಿಗಿನ್ನೇನು ಬೇಕು, ನಿನ್ನ ಮುಗ್ಧ ನಗುವೆ ಸಾಕು ಭಕ್ತರಿಗಿನ್ನೇನು ಬೇಕು. ಏನು ಮುದ್ದಾಗಿಹನು ayodhye balaka rama. ಕೊರಳಲ್ಲಿ ಕಂಠಿಹಾರ, ಎದೆಯ ಮೇಲೆ ಮುತ್ತಿನ ಹಾರ, ಕಡಗದ ಕೈಗಳಲ್ಲಿ ಬಂಗಾರದ ಬಿಲ್ಲು ಬಾಣ. ಕೊರಳಲ್ಲಿ ಕಂಠಿಹಾರ, ಎದೆಯ ಮೇಲೆ ಮುತ್ತಿನ ಹಾರ, ಕಡಗದ ಕೈಗಳಲ್ಲಿ ಬಂಗಾರದ ಬಿಲ್ಲು ಬಾಣ. ಪೀತಾಂಬರ ಬಣ್ಣದ ಕಚ್ಚೆ ಪಂಚೆ ಉಡಿಸಿರಲು, ಪೀತಾಂಬರ ಬಣ್ಣದ ಕಚ್ಚೆ ಪಂಚೆ ಉಡಿಸಿರಲು, ಏನು ಮುದ್ದಾಗಿಹನು ayodhye balaka rama, ಏನು ಮುದ್ದಾಗಿಹನು ayodhye balaka rama. ಇದುವರೆಗೂ ಎಲ್ಲೂ ನಾವು ನೋಡೇ ಇರದ ಬಾಲಕರಾಮ, ಇದುವರೆಗೂ ಎಲ್ಲೂ ನಾವು ನೋಡೇ ಇರದ ಬಾಲಕರಾಮ, ಏನು ಮುದ್ದಾಗಿಹನು ayodhye balaka rama. ಜಯ ಜಯ ಶ್ರೀರಾಮ ರಾಮ ಶ್ರೀರಾಮ ರಾಮ ಶ್ರೀರಾಮ, ಜಯ ಜಯ ಶ್ರೀರಾಮ, ಜಯ ಜಯ ಕೋದಂಡ ರಾಮ ಕೌಸಲ್ಯ ಸೀತಾರಾಮ, ಜಯ ಜಯ ಕೋದಂಡ ರಾಮ ಕೌಸಲ್ಯ ಸೀತಾರಾಮ, ರಘುರಾಮ ಜಯ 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 ಶ್ರೀರಾಮ, ಜಯ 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 ಶ್ರೀರಾಮ, ಜಯ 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 ಶ್ರೀರಾಮ.